ಗುಡ್ ಮೋದಿಕೇರ್ ಮಾರ್ನಿಂಗ್. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂದ್ರೆ ಆ, ಇಂಡಿ ತಾಲೂಕು ಹಲ್ಸಂಗಿ ಹಲ್ಸಂಗಿದಾಗ ನಾನು ಬಂದೀನಿ. ಹಲ್ಸಂಗಿ ಕ್ರಾಸಿಗೆ. ಹೆಸರು ನಿಮ್ಮದು ರೀ?
ದಯಾನಂದ ತರಡಿ ರೀ.
ದಯಾನಂದ ತರಡಿಯವ್ರ ಹೊಲಕ್ಕೆ ನಾನೊಂದು ಕೆಲವೊಂದು ತಿಂಗಳ ಹಿಂದೆ ಆ್ಯಕ್ಟಿವ್ ಮ್ಯಾಕ್ಸ್, ಆ್ಯಕ್ಟಿವ್ ಜೈಮ್, ಆ್ಯಕ್ಟಿವಿಟಿ ಅನ್ನೋದು ಬಂದು ಸ್ಪ್ರೇಯನ್ನು ಕೊಟ್ಟು ಹೋಗಿದ್ದೇವೆ. ಅದನ್ನು ಸ್ಪ್ರೇ ಮಾಡ್ಯಾರ ಮತ್ತು ಅನ್ನೋದು ರೈತರು ಕೂಡ ಇದಾರ. ಮತ್ತು ಅನ್ನೋದು ಅದನ್ನು ರೈತರದ್ದು ರಿಸಲ್ಟ್ ಅನ್ನೋದು ಯಾವ ಥರ ಬಂದಿದೆ ಅಂತ ರೈತರ ಬಳಿ ಹಂಚ್ಕೊಳ್ಳೋಣ. ಇದ್ರ ಬ- ಏನೇನು ಹೆಂಗೆ ಹೆಂಗೆ ಮಾಡಿದ್ರಿ ಇದ್ರ?
ಈಗ ನಾವು ಔಷಧ ಹೊಡೆದ ಹಿಡಿದು ಫರಕ್ ಆಗ್ಯಾರ.
ಹಾಂ, ಗಿಡ ಹಣ್ಣು ಹೊಡ್ದಂಗೆ ಇತ್ತು ಮತ್ತು ಮುಟ್ರ ರೋಗ ಜಾಸ್ತಿ ಐತ್ರಿ.
ಪೈಲ ಗಿಡ ಹಣ್ಣು ಹೊಡ್ದಂಗೆ ಆಗಿತ್ತು ರೀ. ಆ ಮುಟ್ರು ರೋಗ ಇತ್ತು ರೀ. ಐಂದಿನ ಒಂಥರ ಗಿಡಕ್ಕೆ ರೋಗ ಇದ್ದಂಗೆ ಇತ್ತು ರೀ.
ಹಾಂ ರೀ.
ಈಗ ಔಷಧ ಏನು ಚ ಹೊಡೆದಾನ ಹಿಡಿದು ಜರ ಫರಕ್ ಆಗ್ಯಾವ ರೀ. ಕಾಯಿನೂ ಜರ ಶೈನಿಂಗ್ ಬಂದದ ರೀ ಕಾಯಿ.
ಕಾಯಿ ಶೈನಿಂಗ್ ಐತ್ರಿ ಮತ್ತು ಅನ್ನೋದ ಕಾಯಿ ಹಿಂಗ್ಟ ಮುಂಗ್ಟ ಹಿಂಗ್ಟ ಮುಂಗ್ಟ
ಹಾಂ, ಹಿಂಗ್ಟ ಮುಂಗ್ಟ ಎರಡು ಥರ ಹಿಂಗೆ ತಯಾರಾಗ್ಲತ್ತ ರೀ. ಮುಂದೆ ಹಂಗೆ ಗಿಡನೂ ಒಡ್ಲಿಕತ್ತೈತೆ ರೀ.
ಗಿಡ ಒಡ್ಡಾಗತೈತ್ರಿ.
ಹಾಂ ರೀ.
ಮತ್ತು ಇದು ಈಗ ಕಾಯಿನೂ ಕಾಯಿ ಶೈನಿಂಗ್ನು ಬಂದೈತ್ರಿ ಮತ್ತು ಕಾಯಿ ಹಿಂಗ್ಟ ಮುಂಗ್ಟನು ಬರಾಕತೈತ್ರಿ.
ಹಾಂ ರೀ.
ಇದು ನಮ್ಮದು ಔಷಧಿ ಯೂಸ್ ಮಾಡಿದಿಂದ ನಿಮಗೆ ಏನು ಅನಿಸ್ತೈತ್ರಿ?
ನಮ್ಗೆ ಔಷಧ ಹೊಡೆದಾನ ಹಿಡಿದು ಇದು ಭಾರಿ ಫರಕ್ ಆಗ್ಯದ ರೀ. ಇದು ಔಷಧ ಇನ್ನೊಮ್ಮೆ ತೊಗೋಬೇಕು ರೀ, ಇನ್ನೊಂದು ಡೋಸ.
ಇನ್ನೊಂದು ಡೋಸ್ ತೊಗೋಬೇಕ್ರಿ.
ಹಾಂ ರೀ.
ಇದನ್ನು ನೀವು ಯೂಸ್ ಮಾಡಿ ಆಜು ಪಕ್ಕದ ರೈತರು ಕೂಡ ನೀವು ಹೇಳ್ಬೋದು ರೀ.
ಅವ್ರಿಗೆ ಕೊಟ್ರೆ ಬರ್ತೈತಿಲ್ಲ ರೀ ಇಂಥ ಗಿಡಗಳು ಇದು ಆಗ್ತಾವೆ ರೀ.
ಲಿಂಬೆ ಗಿಡಕ್ಕೆ ನೀವು ಹೇಳ್ಬೋದು ರೀ, ಯಾಕಂದ್ರೆ ಇದನ್ನ ಔಷಧಿ ಯೂಸ್ ಮಾಡಿ ನಿಮ್ಗೆ ಆಜು ಪಕ್ಕದ ರೈತರು ಕೂಡ ನೀವು ಹೊಡೆದ್ರೆ ಚಲೋ ಆಗ್ತಂತ ರೀ.
ಹಾಂ ರೀ. ಹಾಂ ರೀ.
ಹೇಳ
ಭಾರಿ ಆಗ್ತೈತೆ ರೀ ಇದು ಔಷಧ ಹೊಡೆದ್ರೆ.
ಹೇಳಿದ್ರೆ ಯಾವ ಥರ ಪ್ರಾಬ್ಲಮ್ ಇಲ್ಲ ರೀ.
ಹಾಂ, ಏನಿಲ್ಲ ರೀ.
ಓಕೆ ರೀ.